ಚಂದ್ರಶೇಖರ್ ಪಮ್ಮಾರ್ ಅವರ ಸಾರಥ್ಯದಲ್ಲಿ ಮೂಡಿ ಬರ್ತಿರುವ Run ವಾಹಿನಿ ಮತ್ತು ಅದರ ಸಹೋದರ ಪತ್ರಿಕೆಯಾಗಿರುವಂತಹ ಸಾಮಾಜಿಕ ಚಿಲುಮೆ ಪತ್ರಿಕೆಯಲ್ಲಿ ಇವತ್ತು ಏನೆಲ್ಲ ಪ್ರಮುಖ ವಿಷಯಗಳು ಬಂದಿವೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸುದ್ದಿಯನ್ನು ನಾವು ನೋಡೋದಾದ್ರೆ, ಕೋವಿಡ್ ಭಯ ಬೇಡ, ಜಾಗರೂಕರಾಗಿರಿ, ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಡಾಕ್ಟರ್ ಮನ್ಸುಖ್ ಮಾಂಡವೀಯ ಸೂಚನಿಸಿದ್ದಾರೆ ಅನ್ನೋ ಸುದ್ದಿ ಪ್ರಕಟವಾಗಿದೆ. ಅದರಲ್ಲಿ ಅವರು ಏನೆಲ್ಲ ವಿಚಾರಗಳನ್ನು ಹೇಳಿದ್ದಾರೆ, ಕರೋನಾ ಹೋಗಿತ್ತು ಮತ್ತೆ ಕೊರೋನಾ ಬರ್ತಾ ಇದೆ, ಅದರಲ್ಲೂ ರಾಜ್ಯದಲ್ಲಿ ದೇಶದಲ್ಲಿ ವ್ಯಾಪಿಸ್ತಾ ಹೋಗ್ತಾ ಇದೆ. ಹೀಗಾಗಿ ಅವರು ಕೆಲವೊಂದು ವಿಚಾರಗಳನ್ನ ಈ ಸುದ್ದಿಯಲ್ಲಿ ಪ್ರಕಟವಾಗಿದೆ. ದೇಶಾದ್ಯಂತ ವೈರಸ್ ಹಬ್ತಾ ಇದೆ, ಎಚ್ಚರವಾಗಿರಿ, ಅದರಲ್ಲೂ ಆಸ್ಪತ್ರೆಯಲ್ಲಿ ಅಣುಕು ಪ್ರದರ್ಶನ ಮಾಡಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಕ್ರಿಸ್ಮಸ್ಸು ಮತ್ತೆ ನ್ಯೂ ಇಯರ್ ಈಗ ಸದ್ಯಕ್ಕೆ ಬರ್ತಾ ಇದೆ, ಹೀಗಾಗಿ ವೈರಸ್ ಎಲ್ಲ ಕಡೆ ಹರಡುವ ಸಾಧ್ಯತೆ ಹೆಚ್ಚಾಗಿದೆ. ಆರೋಗ್ಯ ಸೌಲಭ್ಯದ ಕಿಟ್ಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯಗಳು ಇದೆಯಾ ಇಲ್ವಾ ಅಂತ ಅದು ಕೂಡ ಮಾಹಿತಿ ನೀಡಲಾಗಿದೆ. ಇದರ ಜೊತೆಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಬೆಂಗಳೂರಲ್ಲಿ ಒಂದು ಸಾವು ಕೂಡ ಆಗ್ಬಿಟ್ಟಿದೆ. ಅದು ಉಸಿರಾಟದ ತೊಂದರೆ ಮತ್ತು ಅಸ್ತಮಾದಿಂದ ಒಬ್ಬ ರೋಗಿ ಅಡ್ಮಿಟ್ ಆಗಿದ್ರು. ಆದ್ರೆ ಅವರ ಪರೀಕ್ಷೆ ಮಾಡಿದಾಗ ಏನಾಗಿದೆ, ಅವರು ಕೋವಿಡ್ನಿಂದನೇ ಸಾವನ್ನಪ್ಪಿದ್ದಾರೆ ಅನ್ನೋದು ಕೂಡ ಖಾತ್ರಿಯಾಗಿದೆ. ಜೊತೆಗೆ KSRTC ಮತ್ತು BMTC, ಅದರಲ್ಲೂ ಬೆಂಗಳೂರಲ್ಲಿ BMTC ಅಂತ ಹೇಳ್ತೀವಿ, ಅಲ್ಲೆಲ್ಲ ಕಡ್ಡಾಯವಾಗಿ ಮಾಸ್ಕ್ ಹಾಕಬೇಕು ಅಂತ ಸೂಚನೆ ನೀಡಿದ್ದಾರೆ ಮಾಂತೇಶ್.
ಎಲ್ಲ ರಾಜ್ಯದ ಎಲ್ಲ ಆರೋಗ್ಯ ಸಚಿವರುಗಳೇನಿದ್ದಾರೆ ಅವರೊಂದಿಗೆ ಬುಧವಾರ ಸಭೆಯನ್ನು ಈಗಾಗಲೇ ಕೇಂದ್ರ ಸಚಿವರಾದಂಥ ಮನ್ಸುಖ್ ಮಾಂಡವೀಯ ನಡೆಸಿದ್ರು. ನಡೆಸಿ ಬೇರೆ ಬೇರೆ ವಿಚಾರಗಳನ್ನು ಕುರಿತು ಕೂಡ ಕೋವಿಡ್ ಮಾರ್ಗಸೂಚಿಗಳನ್ನು ಹೇಳಿದ್ರು, ಯಾರೆಲ್ಲ ಜಾಗೃತರಾಗಿರಬೇಕು, ಹೇಗಿರಬೇಕು ಅಂತೇಳಿ. ಮತ್ತಿನ್ನು ಈ ರೂಪಾಂತರಿ ತಳಿಯಾದಂತಹ JN1 ಏನಿದೆ, ಇದು ಸೌಮ್ಯ ಸ್ವಭಾವ ಆಗಿದ್ರೂ ಕೂಡ ಸಾವಿನ ಲಕ್ಷಣಗಳು ಏನಿಲ್ಲ ಅಂದ್ರೂ ಕೂಡ ಅಲ್ಲಿ ಇಲ್ಲಿ ಸ್ವಲ್ಪ ಮರಣ ಪ್ರಮಾಣ ನಮಗೆ ಹೆಚ್ಚಾಗಿದೆ. ಈಗಾಗಲೇ ದೇಶಾದ್ಯಂತ ಕಳೆದ 2 ವಾರಗಳಲ್ಲಿ 16 ಸಾವು ಕೂಡ ಆಗಿರುವಂಥದ್ದು ನಡೆದಿದೆ. ಅದರಲ್ಲಿ ಕೇರಳದಲ್ಲಿಯೇ 5 ಸಾವು ಕಂಡಿದೆ. ಮತ್ತೆ ತಾವು ಹೇಳಿದಾಗೇನೆ 1 ಸಾವು ಬೆಂಗಳೂರಿನ ಜಿಲ್ಲೆಯಲ್ಲಿ ನಡೆದಿರುವಂತಹದ್ದು. ಏನು ಕೇರಳದಲ್ಲಿ 5 ಜನ ಸತ್ತಿದ್ದಾರೆ, ಕೋವಿಡ್ನಿಂದಾನೇ ಸತ್ತಿದ್ದಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅವರಿಗೆ ತೀವ್ರತರವಾದಂತಹ ಬೇರೆ ಬೇರೆ ರೀತಿಯ ಕಾಯಿಲೆಗಳಿಗೆ ಅವರು ಸಾವಿಗಿಂತ ಮುಂಚೆ ಒಳಪಟ್ಟಿದ್ರು. ಮತ್ತು ಸತ್ತ ನಂತರದಲ್ಲಿ ಅವರ ವರದಿಯನ್ನ ಆಧರಿಸಿ ನೋಡಿದಾಗ ಸತ್ತವರೆಲ್ಲರಲ್ಲೂ ಕೂಡ ಈ ಕೋವಿಡ್ನ ಸೋಂಕಿನ ಲಕ್ಷಣಗಳು ಕಂಡು ಬಂದಿತ್ತು. ಹಾಗಾಗಿ ಕೇವಲ ಕೋವಿಡ್ನಿಂದ ಸತ್ತಿದ್ದಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಬೇರೆ ಬೇರೆ ಲಕ್ಷಣಗಳಿತ್ತು. ಜೊತೆಗೆ ಇದು ಒಂದು ಸೇರಿದ್ದಕ್ಕಾಗಿ ತೀವ್ರವಾದಂತಹ ಕಾಯಿಲೆಗಳಿಗೆ ಅವರು ಒಳಗಾಗಿ ಅವರು ಸತ್ತಿರುವಂಥದ್ದು. ಇನ್ನು ತಾವು ಹೇಳಿದಾಗೇ KSRTC ಮತ್ತು BMTCಯಲ್ಲಿ ಕೂಡ ಎಲ್ಲ ಚಾಲಕರಿಗೆ ಏನು ಮತ್ತೆ ನಿರ್ವಾಹಕರಿಗೆ ಮಾಸ್ಕ್ಗಳನ್ನು ಕೂಡ ಕಡ್ಡಾಯವಾಗಿ ಅಳವಡಿಸಿ ಅಂತ ಹೇಳ್ತಾರೆ. ಯಾಕಂದ್ರೆ ಬಹುಜನರನ್ನ ಸಂಪರ್ಕಿಸುವಂತಹ ವ್ಯವಸ್ಥೆಯಲ್ಲಿ ಅವರು ಕೆಲಸ ಮಾಡೋದ್ರಿಂದಾಗಿ ಈ ಒಂದು ವಿಷಯವನ್ನು ಕೂಡ ಮನ್ಸುಖ್ ಮಾಂಡವೀಯ ಹೇಳಿದ್ದಾರೆ. ಇನ್ನೊಂದು ವಿಷಯ ನಾವು ರಾಜ್ಯಕ್ಕೆ ಸಂಬಂಧಪಟ್ಟದ್ದು ನೋಡೋದಾದ್ರೆ, ಈಗಾಗಲೇ RamalingaReddy ಅವರು ಮತ್ತೆ ಆರೋಗ್ಯ ಇಲಾಖೆಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಕೂಡ ಈ ಆದೇಶವನ್ನು ಏನು ಕೇಂದ್ರದಿಂದ ಏನೆಲ್ಲ ಮಾರ್ಗಸೂಚಿಗಳನ್ನು ಕೊಡುತ್ತೆ ಅವನ್ನ ನಾವು ರಾಜ್ಯದಲ್ಲಿ ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೀವಿ ಅಂತ ಹೇಳಿದ್ರು. ಮುಖ್ಯವಾಗಿ ಹೇಳಿರುವಂಥದ್ದು ಇಲ್ಲಿ ಕೇಂದ್ರ ಸಚಿವರಾದಂತಹ ಮನ್ಸುಖ್ ಮಾಂಡವೀಯ ಒಂದೇ ಒಂದು ಹೇಳಿದ್ರು, ಆರೋಗ್ಯದ ದೃಷ್ಟಿಯಿಂದ ಸಕಲ ಸೌಲಭ್ಯಗಳನ್ನು ಕೂಡ ನೀವು ಸನ್ನದ್ಧರಾಗಿರಬೇಕು ಅನ್ನುವ ಮಾತನ್ನ ಹೇಳಿದ್ರು. ಇದಕ್ಕಿಂತ ಮುಂಚೆಯೂ ಕೂಡ ಅಲ್ಲ, ಈಗ ಕೋವಿಡ್ ಅಷ್ಟೊಂದು ಪ್ರಮಾಣದಲ್ಲಿ ಇಲ್ಲದೇ ಇದ್ರೂ ಇರಬಹುದು, ಆದ್ರೆ ಯಾವುದಕ್ಕೂ ಕೂಡ ಅದಕ್ಕೆ ಸನ್ನದ್ಧರಾಗಿರಿ ಅಂತ ಹೇಳಿದ್ರು. ಇನ್ನೊಂದು ಮಾತನ್ನ ಹೇಳಿದ್ರು, ಕೇಂದ್ರಾಡಳಿತ ಪ್ರದೇಶಗಳಾಗಿರ್ಬಹುದು, ಇನ್ನು ಎಲ್ಲಾ ರಾಜ್ಯಗಳ ಸಮನ್ವಯದಲ್ಲಿ ನಿಮ್ಗೆ ಏನೇನೆಲ್ಲ ಅಗತ್ಯಗಳು ಬೇಕು ಎಲ್ಲವನ್ನು ಕೂಡ ಚರ್ಚಿಸಿ ನಿರ್ಧಾರಗಳನ್ನ ಸರಿಯಾದ ರೀತಿಯಲ್ಲಿ ತೆಗೆದುಕೊಳ್ಳಿ ಅಂತ ಹೇಳಿ ಮನ್ಸುಖ್ ಮಾಂಡವೀಯ ಅವರು ಹೇಳಿರುವಂಥದ್ದು.
ಆದರೆ ಮಂತೇಶ್, ಇನ್ನೊಂದು ನಾವು ನೋಡಬೇಕು, ಯಾಕಂದರೆ ಲಾಸ್ಟ್ ಟೈಮ್ ಕೂಡ ಈಗಲೂ ಇಲ್ಲಿ ಏನು ಹೇಳಿದ್ದಾರೆ ಅಂದರೆ ಭಯ ಬೇಡ, ಜಾಗರೂಕರಾಗಿರಿ ಅಂತ ಹೇಳಿದ್ದಾರೆ. ಆದರೆ ಕೊನೆ ಕೋವಿಡ್ ಏನು ನೋಡ್ತೀವಿ ನಾವು ಸೆಕೆಂಡ್ ಅಲೆಯಲ್ಲಿ, ಅವಾಗ ಕೂಡ WHO ಏನು ಹೇಳಿತ್ತು, ಯಾವುದೇ ರೀತಿ ತೊಂದರೆ ಇಲ್ಲ, ಆರಾಮಾಗಿರಿ, ಒಂದು ವೈರಸ್ ಅಂತ ಹೇಳ್ಕೊಂಡಿತ್ತು. ಆದರೆ ನೀವು ನೋಡ್ತಾ ಹೋದರೆ ಎಷ್ಟೋ ಸಾವು ನೋವುಗಳದು ಎಷ್ಟು ಬೇಗ ಹಬ್ತಂದ್ರೆ ಅದು ಕೂಡ ಕ್ರಿಸ್ಮಸ್ಸು ಮತ್ತು ನ್ಯೂ ಇಯರ್ ಸಂದರ್ಭನೇ ಆಗಿತ್ತು. ಈಗ ಕೂಡ ಮತ್ತೆ ಚಳಿಗಾಲ, ಕ್ರಿಸ್ಮಸ್ಸು, ನ್ಯೂ ಇಯರ್ ಎಲ್ಲ ಬರ್ತಾ ಇದೆ. ಹೀಗಾಗಿ ನೀವು ಕೂಡ ಇದನ್ನ ಒಂದು ರೀತಿಯ ಅಸಡ್ಡೆ ಮಾಡದೆ ತುಂಬ ಜಾಗರೂಕರಾಗಿ ಏನೇ ಆದರೂ ಕೂಡ ವೈದ್ಯರ ಬಳಿ ಹೋಗಿ ತೋರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಚಳಿಗಾಲದಲ್ಲಿ ಹೆಚ್ಚಾಗಿ ಇಂತಹ ಸಾಂಕ್ರಾಮಿಕ ಕಾಯಿಲೆಗಳು ಬರೋದು ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯ, ಆಗ ಸ್ಪ್ರೆಡ್ ಬೇಗ ಆಗುತ್ತೆ. ಅಂತ ಸಂದರ್ಭದಲ್ಲಿ ಜೇನ್ ರೂಪಾಂತರಿ ತಳಿಯೂ ಕೂಡ ಒಂದು ಅದರೊಟ್ಟಿಗೆ ಸೇರಿರೋದ್ರಿಂದಾಗಿ ಸ್ವಲ್ಪ ಪ್ರಮಾಣದಲ್ಲಿ ಸ್ಪ್ರೆಡ್ಡಿಂಗ್ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಅವ್ರು ಹೇಳಿದ್ದಾರೆ. ಮತ್ತೆ ಜಾಗೃತರಾಗಿ ಇರುವಂಥ ಕೆಲಸಗಳನ್ನ ಎಲ್ಲರೂ ಮಾಡಲೇಬೇಕಾಗುತ್ತೆ, ಅಷ್ಟೇನು ಭಯ ಬೇಡ. ಈಗ ಸರ್ಕಾರಗಳು ಹೇಳುವಂಥ ಮಾತುಗಳು ಅದೇ, ನಮ್ಮ ಸುರಕ್ಷತೆಯಲ್ಲಿ ನಾವು ಇರಲೇಬೇಕಾಗುತ್ತೆ. ಸರ್ಕಾರ ಎಷ್ಟೇ ನಿಯಮಗಳನ್ನ ಕಟ್ಟುನಿಟ್ಟಿನ ಪಾಲನೆ ಮಾಡಿದ್ರು ಕೂಡ ಅದಕ್ಕೆ ನಾವು don't care ಅನ್ನೋದೇ ತಿರುಗಾಡಿದ್ರೆ ಮತ್ತಷ್ಟು ಜಾಸ್ತಿ ಆಗುತ್ತೆ ಹೊರತಾಗಿ ಕಮ್ಮಿ ಆಗುವಂಥದ್ದಲ್ಲ. ಆದಷ್ಟು ಜಾಗೃತರಾಗಿರೋದು ಒಳ್ಳೆಯದು. ಹಾಗಾಗಿ ಕೋವಿಡ್ ಕುರಿತಾಗಿ ಭಯ ಬೇಡ, ಜಾಗರೂಕರಾಗಿ ಎಂಬಂತಹ ಶೀರ್ಷಿಕೆಯ ಅಡಿಯಲ್ಲಿ ನಮ್ಮ ಸಾಮಾಜಿಕ ಚಿಲುಮೆಯ ಪತ್ರಿಕೆಯಲ್ಲಿ ಇದೊಂದು ಪ್ರಮುಖವಾಗಿ ಪ್ರಕಟ ಆಗಿರುವಂತಹ ಸುದ್ದಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.